ಕಣ್ಮಣಿ ರೈತ ಹೋರಾಟಗಾರರು, ನಮ್ಮ ನೆಚ್ಚಿನ ನಾಯಕರು, ತಂದೆ ಸಮಾನರಾದಂಥ ಯಡಿಯೂರಪ್ಪ ಸಾರ್ ಅವರ ಪಾದಗಳಿಗೆ ನಮಸ್ಕಾರಗಳನ್ನ ಮಾಡ್ತಾ, ಈ ಒಂದು ಕಾಂಗ್ರೆಸ್ ಭ್ರಷ್ಟ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿರುವಂಥ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಸಾರ್ ಅವರಿಗೆ ಧನ್ಯವಾದಗಳು ತಿಳಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಶಾಸಕರು, ಮಾಜಿ ಶಾಸಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಪಾರ್ಲಿಮೆಂಟ್ ಸದಸ್ಯರು, ಹಾಲಿ ಪಾರ್ಲಿಮೆಂಟ್ ಸದಸ್ಯರು, ಪ್ರತಿಯೊಬ್ಬ ಜಿಲ್ಲೆಗಳಿಂದ ಬಂದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ನಾಯಕರುಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಸರ್ಕಾರ ಕಾನ್ ಗ್ರೇಸ್ ಸರ್ಕಾರ. ಖಾನ್ ಅಂದ್ರೆ ಖಾನ್, ಗ್ರೆಸ್ ಕಾಂಗ್ ಗ್ಯಾಸ್ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಅಂದ್ರೆ ಈ ಒಂದು ಸರ್ಕಾರ ಮುಂದಿನ ದಿನಗಳಲ್ಲಿ ಹೀಗೆ ಬಿಟ್ರೆ ಬೆಲೆ ಏರಿಕೆ ಒಂದೇ ಅಲ್ಲ, ಶರಿಯತ್ ಲಾನ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತರುವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ ಅನ್ನೋದನ್ನ ಜನರು ಈಗಾಗಲೇ ಮಾತಾಡ್ಕೊಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ಒಂದು ಇದನ್ನ ತಗೊಂಡು ಮೈನಾರಿಟಿಗಳಿಗೆ ಜಾಸ್ತಿ ಅನುದಾನವನ್ನು ಕೊಟ್ಕೊಂತ, ಅಂದ್ರೆ ಅವರಿದೇ ಗ್ಯಾರಂಟಿ ಓಟ್ಗಳನ್ನೋ ತರ ಅವರು ಬಿಹೇವ್ ಮಾಡ್ತಾ ಇದ್ದಾರೆ. ಇವತ್ತು ಜನರ ಮೇಲೆ ಎಷ್ಟೊಂದು ಹೊರೆ ಹಾಕಿದ್ದಾರೆ ಅಂತಂದ್ರೆ, ನಾನು ಕೆ ಎಂ ಎಫ್ ಚೇರ್ಮನ್ ಇದ್ದಾಗ ಯಡಿಯೂರಪ್ಪ ಸರ್ ಅವರು ಕೆ ಎಂ ಎಫ್ ಚೇರ್ಮನ್ ಮಾಡಿದಾಗ ನನ್ನ ಒಂದು ರೈತರ ಒಂದು ಆಕ್ರೋಶ ಏನಿತ್ತು ಅಂತಂದ್ರೆ, ಗುರುಗಳೇ ನಮಗೆ ಹತ್ತು ರೂಪಾಯಿ ಅರವತ್ತು ಪೈಸಾ ರೇಟ್ ಕೊಡ್ತಾ ಇದ್ದಾರೆ, ನೀವು ಈಗ ಚೇರ್ಮನ್ ಆಗಿದ್ದೀರಿ, ನಮಗೆ ಒಳ್ಳೆ ರೇಟ್ನ ಕೊಡಬೇಕು ನೀವು ಅಂತೇಳಿ ಕೇಳಿದಾಗ ನಾನು ಯಡಿಯೂರಪ್ಪ ಸರ್ ಹತ್ರ ಹೋಗಿ, ಸರ್ ಈ ಥರ ರೈತರು ಹೇಳ್ತಾ ಇದ್ದಾರೆ, ಆ ರೈ ಅವರು ಏನಂದ್ರೆ ರೈತರು ಒಂದು ಹಾಲನ್ನು ಕೆರೆಯೋದಕ್ಕೆ, ಆ ಹಸುವಿಗೆ ಆಹಾರವನ್ನು ಕೊಡಲಿಕ್ಕೆ ಕೂಡ ಅವರ ಒಂದು ಖರ್ಚು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ನಾವು ಬೇರೆ ರಾಜ್ಯಗಳಲ್ಲಿ ಬಹಳಷ್ಟು ಜಾಸ್ತಿ ರೇಟ್ ಇದೆ, ನಮ್ಮದೇ ಬಹಳ ಕಡಿಮೆ ಇದೆ, ಹಾಗಾಗಿ ನಾವು ಕೂಡ ಸ್ವಲ್ಪ ಜಾಸ್ತಿ ಮಾಡಿದ್ರೆ ರೈತರಿಗೆ ಡೈರೆಕ್ಟ್ ಆಗಿ ಕೊಡ್ತೀವಿ ಅಂತಂದ್ರೆ ಯಡಿಯೂರಪ್ಪ ಸರ್ ಒಂದೇ ಮಾತು ಕೇಳಿದ್ರು, ಹಂಡ್ರೆಡ್ ಪರ್ಸೆಂಟ್ ಎಷ್ಟು ಅಮೌಂಟ್ ತೊಗೊಂತೀರೋ ಅಷ್ಟು ಅಮೌಂಟ್ ಅವ್ರು ಕೊಡ್ತೀರಾ ಅಂತ ಕೇಳಿದ್ರು. ಒಂದು ರೂಪಾಯಿ ಕೂಡ, ಒಂದು ಪೈಸಾ ಕೂಡ ಅದರಲ್ಲಿ ನಾವು ಕೆ ಎಂ ಎಫ್ ಅವರು ತಗೊಳ್ಳಲ್ಲ, ಕಂಪ್ಲೀಟ್ ರೈತರಿಗೆ ನಾವು ಅದನ್ನ ಮುಟ್ಟಿಸ್ತೀವಿ ಅಂತ ಹೇಳಿದಾಗ ಯಡಿಯೂರಪ್ಪ ಸಾರು ಓಕೆ ಅಂತೇಳಿ ಅದನ್ನ ನಾವು ಜಾಸ್ತಿ ಮಾಡಿದ್ದೀವಿ. ಈ ತರ ನಾವು ಮಾಡಿದ್ದೀವಾಗ್ಲಿ ಈಗಿನ ಸರ್ಕಾರ ಆರ್ನೂರ ಅರವತ್ತೆರಡು ಕೋಟಿ ರೊಕ್ಕ ನಮ್ಮ ರೈತರಿಗೆ ಕೊಡೋದನ್ನ ಉಳಿಸ್ಕೊಂಡಿದ್ದಾರೆ ಅಂತಂದ್ರೆ ರೇಟು ಜಾಸ್ತಿ ಮಾಡ್ತಾರೆ ಒಂದು ಕಡೆ, ನಮ್ಮ ಗ್ರಾಹಕರಿಗೆ ಹೊರೆ ಆಗ್ತಾ ಇದ್ದಾರೆ. ಆದ್ರೆ ಈ ಒಂದು ಪರಿಸ್ಥಿತಿ ರೈತರಿಗೆ ಕೊಡ್ತಾ ಇಲ್ಲ. ಹಾಗಾಗಿ ಈ ಒಂದು ಸರ್ಕಾರ ತೊಲಗಲೇಬೇಕು. ಎಲ್ಲ ವಿಧವಾದಂಥ ದರಗಳು ನಾವು ಅಹೋರಾತ್ರಿ ಧರಣಿ ಮಾಡ್ತೀವಂತ ಗೊತ್ತಾಗಿ ಕೂಡ ನಿನ್ನೆ ರಾತ್ರಿ ಎರಡು ರೂಪಾಯಿ ಡೀಸೆಲ್ ರೇಟ್ನ ಜಾಸ್ತಿ ಮಾಡಿದ್ದಾರೆ ಅಂತಂದ್ರೆ ಇವರು ಎಂಥ ಒಂದು ಭ್ರಷ್ಟ ಸರ್ಕಾರ ಆಗಿದೆ ಅನ್ನೋದನ್ನ ನಮಗೀಗಾಗಲೇ ಗೊತ್ತಾಗ್ತಾ ಇದೆ. ಹಾಗಾಗಿ ಜನರ ಒಂದು ಆಕ್ರೋಶವನ್ನ ಅರ್ಥ ಮಾಡಿಕೊಂಡು ಧರ್ಮೇ ಧರ್ಮೋ ರಕ್ಷಿತಿ ರಕ್ಷಿತಾಹ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಯಡಿಯೂರು ನಮ್ಮ ಬಿ ವೈ ವಿಜಯೇಂದ್ರ ಅಣ್ಣನವರು, ನಾವು ಕೂಡ ಈ ಜನರ ಸಲುವಾಗಿ ನಾವು ಹೋರಾಟ ನಡಲೇಬೇಕು, ಹಾಗಾಗಿ ಅಹೋರಾತ್ರಿ ಧರಣಿ ನಾವು ಮಾಡೋಣ ಅಂತೇಳಿ ತೀರ್ಮಾನ ತಗೊಂಡು ಇವತ್ತು ನಾವೆಲ್ಲರೂ ಅಹೋರಾತ್ರಿ ಧರಣಿ ಇಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಕಾಂಗ್ರೆಸ್ ಸರ್ಕಾರ ಎಚ್ಚರಿಕೆ ಗಂಟೆಯನ್ನ ಕೊಡಬೇಕಾಗುತ್ತೆ. ಅವರಿಗೆ ಗೊತ್ತಾಗಿದೆ ನೆಕ್ಸ್ಟ್ ನಾವು ಗ್ಯಾರಂಟಿ ಬರಲ್ಲ, ಹಂಗಾಗಿ ಗ್ಯಾರಂಟಿಗಳ ಮೂಲಕನೇ ನಾವು ರೊಕ್ಕ ವಸೂಲು ಮಾಡಿಕೊಂಡು ಕೋಟಿಗಟ್ಟಲೆ ಲೂಟಿ ಹೊಡೆಯೋಣ ಅಂತೇಳಿ ಇವತ್ತು ಅವರು ಮಾಡ್ತಾ ಇರೋ ಒಂದು ಪರಿಸ್ಥಿತಿ. ಅವರು ಮಂತ್ರಿಗಳಲ್ಲಿ ಕೂಡ ಸಮನ್ವಯ ಇಲ್ಲ. ಒಬ್ಬರು ಮಂತ್ರಿ ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಇನ್ನೊಬ್ಬ ಮಂತ್ರಿ ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಒಬ್ರಿಗೊಬ್ರು ಸಹಾಯ ಇಲ್ಲ, ಸಹಕಾರ ಇಲ್ಲ, ಪೂರ್ತಿ ಮಂತ್ರಿಮಂಡಲದಲ್ಲಿ ಕೂಡ ಗಲಾಟೆಗಳಾಗ್ತವೆ ಅಂತೇಳಿ ನಮ್ಮ ಆಫೀಸರ್ಸ್ ಹೇಳ್ತಾರೆ. ಇಂಥ ಒಂದು ಸರ್ಕಾರವನ್ನ ಕರ್ನಾಟಕ ರಾಜ್ಯದಲ್ಲಿ ಜನರು ಮಾತಾಡ್ಕೊಳ್ತಾ ಇರೋದು, ಯಾವತ್ತೂ ನಾವು ಇಂಥ ಸರ್ಕಾರವನ್ನ ನೋಡಲೇ ಇಲ್ಲ. ಇಂಥ ಭ್ರಷ್ಟ ಸರ್ಕಾರ, ಇಂಥ ದರಗಳನ್ನ ಜಾಸ್ತಿ ಮಾಡಿ ನಮ್ಮ ಮೇಲೆ ಹೊರೆ ಹಾಕೋ ಸರ್ಕಾರವನ್ನ ನಾವು ಇಲ್ಲಿ ಇವತ್ತು ಕೂಡ ನೋಡಿಲ್ಲ ಅಂತೇಳಿ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಬಂದು ಈ ಒಂದು ನಮ್ಮ ಅಹೋರಾತ್ರಿ ಧರಣಿಯನ್ನ ಯಶಸ್ವಿ ಮಾಡಿದ್ದಕ್ಕಾಗಿ ಬಹಳ ವಿಶೇಷವಾಗಿ ಬೆಂಗಳೂರಿನವರು ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ. ನಿಮಗೆಲ್ಲರಿಗೂ ಧನ್ಯವಾದಗಳು ತಿಳಿಸಿ, ನಾವು ಈ ಒಂದು ಧರಣಿಯನ್ನ ಇಲ್ಲಿಗೆ ಮುಗಿಸಬಾರ್ದು. ಈ ಸರ್ಕಾರ ಬೀಳೋವರೆಗೆ ಅವರವರು ಗುದ್ದಾಡ್ಕೊಂಡು ಬಿದ್ದರೆ ಕೂಡ ಬೀಳ್ಬೋದು, ಹೇಳಕ್ಕಾಗಲ್ಲ. ಆದ್ರೂ ಕೂಡ ಅವರು ಬೀಳೋವರೆಗೆ ಈ ಸರ್ಕಾರ ಜನರಿಗೆ ಕೊಡ್ತಾ ಇರೋ ಕಷ್ಟಗಳನ್ನ ನಿವಾರಣೆ ಮಾಡ್ಲಿಕ್ಕಾಗಿ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ಪ್ರತಿಯೊಬ್ಬರು ಕೂಡ ಅಹೋರಾತ್ರಿ ನಾವು ಹೋರಾಟಗಳನ್ನ ಮಾಡಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡಬೇಕು ಅಂತ ಹೇಳಿ ಸಭಾ ಮೂಲಕವಾಗಿ ನಾನು ವಿನಂತಿ ಮಾಡ್ಕೊಳ್ತಾ, ಇನ್ನ ಈ ಅಹೋರಾತ್ರಿ ಧರಣಿಯನ್ನ ಯಶಸ್ವಿ ಮಾಡಿದಂತ ಪ್ರತಿಯೊಬ್ಬ ಕಾರ್ಯಕರ್ತರ ಹೆಸರು ಹೆಸರಲ್ಲಿ ನಾನು ಧನ್ಯವಾದಗಳು ತಿಳಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.